ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ 1, 6ನೇ ತರಗತಿ, ಅಧ್ಯಾಯ 5, ಅವಿಭಾಜ್ಯ ಸಮಯ. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಅಲ್ಲ, ಪುಟ ಸಂಖ್ಯೆ 118 ಅಭ್ಯಾಸ ಅಂತಾನೆ ಬರುತ್ತೆ. ಈಗ ಅಭ್ಯಾಸ ಅನ್ನೋದಿಲ್ಲ, ಲೆಕ್ಕಾಚಾರ ಮಾಡಿ ಅನ್ನೋ ಶೀರ್ಷಿಕೆಯಡಿ ಇವು ಲೆಕ್ಕಗಳು ಬರ್ತದವೆ. ಹಿಂದಿನ ಪುಸ್ತಕಗಳಲ್ಲಿ ಅಭ್ಯಾಸ ಇಷ್ಟು ಪಾಯಿಂಟ್ ಇಷ್ಟು, 2.2, 5.1 ಈ ರೀತಿ ಇರ್ತಾ ಇತ್ತು. ಆದರೆ ಈಗ ಸಂಖ್ಯೆ ಏನಿಲ್ಲ, ಬರೀ ಲೆಕ್ಕಾಚಾರ ಮಾಡಿ ಅಂತ ಕೊಡ್ತದಾನೆ. ಓಕೆ, ಈಗ ಒಂದನೇ ಪ್ರಶ್ನೆ ಓದೋಣ. ಮುಂದಿನ ಸಂಖ್ಯಾ ಜೋಡಿಗಳು ಸಹ ಅವಿಭಾಜ್ಯಗಳೇ? ಮೊದಲು ಊಹಿಸಿ ಮತ್ತು ಅವಿಭಾಜ್ಯ ಅಪವರ್ತಿಸುವಿಕೆಯನ್ನು ಬಳಸಿ ನಿಮ್ಮ ಉತ್ತರವನ್ನು ತಾಳೆ ನೋಡಿ. ಈಗ ಮುಖ್ಯವಾಗಿ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಏನು ಅನ್ನೋದು ನಿಮ್ಮ ಪುಟ ಸಂಖ್ಯೆ 116ರಲ್ಲಿದೆ. ಎರಡು ಸಂಖ್ಯೆಗಳಿಗೆ ಸಾಮಾನ್ಯ ಅವಿಭಾಜ್ಯ ಅಪವರ್ತನಗಳಿರದಿದ್ದಲ್ಲಿ ಆ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ. ಅಪವರ್ತನಗಳಂದರೆ ಭಾಗಿಸೋ ಸಂಖ್ಯೆಗಳು. ಸಾಮಾನ್ಯ ಅಂದರೆ ಅವೆರಡೂ ಸಂಖ್ಯೆಯನ್ನು ಭಾಗಿಸ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳು ಇಲ್ಲದಿದ್ದಲ್ಲಿ ಅವು ಒಂದಕ್ಕೊಂದು ಸಹ ಅವಿಭಾಜ್ಯಗಳು ಅಂತ ಆಗ್ತವೆ. ಈಗ 4 ಜೊತೆ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಜೊತೆನೂ ಸಹ ಅವಿಭಾಜ್ಯನ ಅಂತಂದೇಳಿ ನಾವು ಮೊದಲೇ ಊಹಿಸ್ಬೇಕು. ಇದನ್ನು ನೋಡ್ದೆಟ್ಟಿಗೆ 30 ಮತ್ತು 45 ಇವು ಸಹ ಅವಿಭಾಜ್ಯಗಳಲ್ಲ ಅಂತ ಹೇಳ್ಬೋದು. ಯಾಕೆ ಹೇಳ್ರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ ಮತ್ತು ಬಿಡಿ ಸ್ಥಾನದಲ್ಲಿ 5 ಇದೆ. ಇವು ಬಿಡಿ ಸ್ಥಾನದಲ್ಲಿ 0 ಅಥವಾ 5 ಇದ್ದರೆ 5ರಿಂದ ಭಾಗ ಆಗ್ತವೆ. ಇವೆರಡೂ ಕೂಡ 5ರಿಂದ ಭಾಗ ಆಗ್ತವೆ. ಸಾಮಾನ್ಯ ಅವಿಭಾಜ್ಯ ಅಪವರ್ತನವನ್ನು ಹೊಂದಿದಾವೆ. ಹಾಗಾಗಿ ಇವು ಸಹ ಅವಿಭಾಜ್ಯಗಳು ಅಲ್ಲ. ಈ ನೋಡ್ರಿ, ಏಕೆಂದರೆ ಇವೆರಡು ಒಂದನ್ನು ಬಿಟ್ಟು 5ರ ಅಪವರ್ತಗಳಾಗಿವೆ. ಅಂದರೆ 5ರ ಮಗ್ಗೆಗೆ ಇವು ಬರ್ತವೆ. 5 6ಲೆ 30, 5 9ಲೆ 45. ಈಗ ಅದನ್ನು ನಾವು ಟೆಸ್ಟ್ ಮಾಡಿ ನೋಡೋಣ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೋಣ. 30ನ್ನ 5 6ಲೆ 30 ಅಂತ ಬರಿಬೋದು. 5 ಹಂಗೆ ಅವಿಭಾಜ್ಯ ಅಪವರ್ತನ ಆದರೆ 6, 6ನ್ನ 2 3ಲೆ 6 ಅಂತ ಬರಿತೀವಿ. ಇದು ಸಂಯುಕ್ತ ಸಂಖ್ಯೆ, ಇದು ಅವಿಭಾಜ್ಯ ಅಪವರ್ತನಗಳು. ನೆಕ್ಸ್ಟ್ 45ನ್ನು 9 5ಲೆ 45, 9ನ್ನ 3 3ಲೆ 9 ಅಂತ ಬರಿತೀವಿ. 5 ಹಂಗೆ ಬರ್ತೀವಿ. 3 ಇಂಟು 3 ಇಂಟು 5. ಇಲ್ಲಿ ನೋಡ್ರಿ, ಇದರೊಳಗೆ 3 3 3 ಸಾಮಾನ್ಯ ಅಪವರ್ತನ, ಇದು ಸಾಮಾನ್ಯ ಅವಿಭಾಜ್ಯ ಅಪವರ್ತನ. 5 5 ಸಾಮಾನ್ಯ ಅವಿಭಾಜ್ಯ ಅಪವರ್ತನ ಇದೆ, ಇದರಲ್ಲೂ ಇದೆ, ಇದರಲ್ಲೂ ಇದೆ. ಹಾಗಾಗಿ ಇವೆರಡು ಸಹ ಅವಿಭಾಜ್ಯಗಳು ಅಲ್ಲ. ಅಂದರೆ ಸಾಮಾನ್ಯ ಅಪವರ್ತನಗಳಲ್ಲಿ ಒಂದು ಮಾತ್ರ ಇರಬೇಕು. ಅಂದರೆ ಇಲ್ಲಿ ಸಾಮಾನ್ಯ ಅಪವರ್ತನಗಳೇ ಇರಬಾರ್ದು. ಆದರೆ ಇಲ್ಲಿ ಇದಾವೆ 3 ಮತ್ತು 5 ಇವೆ. ಆದ್ದರಿಂದ ಇವು ಸಹ ಅವಿಭಾಜ್ಯಗಳು ಅಲ್ಲ. ನೆಕ್ಸ್ಟ್ ಎರಡನೇ ಜೊತೆ ನೋಡೋಣ.
ಅರ್ಥ ಆದರೆ ನಿಮಗೆ ಅರ್ಥ ಆದರೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮಕ್ಕಳೇ. ಈ ಮುಂದಿನ ಜೊತೆ ನೋಡೋಣ. 57 ಮತ್ತು 85 ಇವು ಸಹ ಅವಿಭಾಜ್ಯಗಳು ಅಂತ ನಾವು ಊಹೆ ಮಾಡ್ತಾಯಿದ್ದೀವಿ. ಯಾಕೆ ನೋಡ್ರಿ, ಇದು 5ರಿಂದ ಭಾಗ ಆಗುತ್ತೆ, ಇಲ್ಲಿ 5 ಇದೆ, ಹಾಗಾಗಿ 5ರಿಂದ ಭಾಗ ಆಗುತ್ತೆ. ಇಲ್ಲಿ 7 ಇದೆ, 5ರಿಂದ ಭಾಗ ಆಗೋಲ್ಲ. ಹಾಗಾಗಿ ನಾವು ಒಂದು ಗೆಸ್ ಮೇಲೆ ಮಾಡ್ತಾಯಿದ್ದೀವಿ. ಈಗ 57ನ್ನ ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ 19 ಮೂರಲೆ 57 ಅಂತ ಬರ್ತಾಯಿದೆ. 19 ಸಹ ಅಲ್ಲ ಅವಿಭಾಜ್ಯ ಸಂಖ್ಯೆ, ಇದು 3 ಕೂಡ ಅವಿಭಾಜ್ಯ ಸಂಖ್ಯೆ. ಮತ್ತು ಇವನ್ನ ನಾವು ಬೇರೆ ಸಣ್ಣ ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯೋಕ್ಕೆ ಬರೋಲ್ಲ, ಇವು ಆಲೇ ಅವಿಭಾಜ್ಯ ಸಂಖ್ಯೆಗಳು. 85ನ್ನು ಕೂಡ ಅಷ್ಟೇ, 17 ಐದಲೇ 85 ಆಗುತ್ತೆ. ಇವು ಕೂಡ ಅವಿಭಾಜ್ಯ ಸಂಖ್ಯೆಗಳು. ಇದರಲ್ಲಿ ಇರ್ತಕ್ಕಂಥವು ಇದರಲ್ಲಿಲ್ಲ, ಇದರಲ್ಲಿರ್ತಕ್ಕಂಥವು ಇದರಲ್ಲಿಲ್ಲ. ಹಾಗಾಗಿ ಇವನ್ನ ಒಂದರಿಂದ ಮಾತ್ರ ಇವು ಭಾಗ ಆಗ್ತವೆ, ಆದರೆ ಬೇರೆ ಸಂಖ್ಯೆಗಳಿಂದ ಭಾಗ ಆಗೋಲ್ಲ. ಅಂದರೆ ಎರಡೂ ಭಾಗ ಬೇರೆ ಸಂಖ್ಯೆಯಿಂದ ಒಂದು ಭಾಗ ಆಗುತ್ತೆ, ಆದರೆ ಎರಡೂ ಒಂದೇ ಸಂಖ್ಯೆಯಿಂದ ಭಾಗ ಆಗೋಲ್ಲ. ಹಾಗಾಗಿ ಇವು ಯಾವುದೇ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲ ಇವು. ಹಾಗಾಗಿ ಇವು ಸಹ ಅವಿಭಾಜ್ಯಗಳು. ನೆಕ್ಸ್ಟ್ ಸೀನೆದು 121 ಮತ್ತು 1331. ಈ ಹಿಂದಿನ ಲೆಕ್ಕಗಳಲ್ಲಿ ಇವು ಬಂದಿದ್ದು, ಇವು 11ರಿಂದ ಇವೆರಡೂ ಕೂಡ ಭಾಗ ಆಗ್ತವೆ. ಹಾಗಾಗಿ ಇವು ಸಹ ಅವಿಭಾಜ್ಯಗಳಲ್ಲ. ಯಾಕೆಂದರೆ ಇವೆರಡೂ 11ನ್ನು ಅಪವರ್ತನವಾಗಿ ಹೊಂದಿವೆ ಅಥವಾ 11ರ ಅಪವರ್ತ್ಯಗಳು ಆಗಿವೆ ಇವು. ಅದನ್ನು ಟೆಸ್ಟ್ ಮಾಡಿ ನೋಡೋಣ. 121ನ್ನು 11ರಿಂದ ಭಾಗಿಸೋಣ. 11 ಒಂದಲೇ 11, ಇಲ್ಲಿ 11 ಹೋಯ್ತು, ಅದ್ರಾಗ 1 ಉಳಿತು, 11 ಉಳಿತು, 11 ಒಂದಲೇ 11. ಮತ್ತು 11ನ್ನು ನಾವು 11ರಿಂದ ಭಾಗಿಸಿದಾಗ 11 ಒಂದಲೇ 11, 2 11 ಬಂದವು. 121 = 11 × 11. 1331ನ್ನು 11ರಿಂದ ಭಾಗಿಸ್ಕೊಂತ ಹೋದರೆ 3 ಸಾರಿ 11 ಬರುತ್ತೆ, 3 ಸಾರಿ 11 ಬರುತ್ತೆ. ನೋಡಿರಿ, ಇಲ್ಲಿ 2 ಸಾರಿ 11 ಇದೆ, ಇಲ್ಲೂ 2 ಸಾರಿ 11 ಇದೆ. ಅಂದರೆ 11 ಅಂತಕ್ಕಂಥದ್ದು 2 ಸತಿ ಸಾಮಾನ್ಯ ಅಪವರ್ತನವಾಗಿ ಬಂದಿದೆ. ಹಾಗಾಗಿ ಇವೆರಡೂ ಕೂಡ 11ನ್ನು ಸಾಮಾನ್ಯ ಅಪವರ್ತನವಾಗಿ ಹೊಂದಿವೆ. ಹಾಗಾಗಿ ಇವು ಸಹ ಅವಿಭಾಜ್ಯಗಳು ಅಲ್ಲ. ನೆಕ್ಸ್ಟ್ 343 ಮತ್ತು 216, ಇದು ಸಮಸಂಖ್ಯೆ ಆಗಿದೆ, 2ರಿಂದ ಭಾಗ ಆಗುತ್ತೆ. ಇದು ಸಮಸಂಖ್ಯೆ ಅಲ್ಲ, ಇದು 2ರಿಂದ ಭಾಗ ಆಗೋಲ್ಲ. ಅದನ್ನು ಬಿಟ್ಟರೆ 5ರಿಂದನೂ ಭಾಗ ಆಗಲ್ಲ. 4 3 7, 7 3 10, ಇವು 3ರಿಂದ ಭಾಗ ಆಗಲ್ಲ. ಇದು 6 1 7, 7 2 9, ಇದು 3ರಿಂದ ಭಾಗ ಆಗುತ್ತೆ, ಇದು ಭಾಗ ಆಗಲ್ಲ. ಹಾಗಾಗಿ ನಾವು ಗೆಸ್ ಏನು ಮಾಡ್ತಾಯಿದ್ದೀವಿ, ಊಹೆ, ಇವು ಸಹ ಅವಿಭಾಜ್ಯಗಳು. ಅದನ್ನು ಟೆಸ್ಟ್ ಮಾಡೋಣ. 343ನ್ನ 7ರಿಂದ ಭಾಗಿಸೋಣ. 7 ನಾಲ್ಕಲೆ 28, ಇನ್ನು 6 ಉಳಿತು, ಪಕ್ಕದಾಗ 3 ಐತೆ, 63 ಆಯಿತು. 7 ಒಂಬತ್ತಲೆ 63. ಈಗ 49 ಉಳಿತು, 7 ಏಳಲೆ 49, ತಿರುಗಿ 7 ಒಂದಲೇ 7. ಈಗ 343ನ್ನ ನಾವು 7 3 ಸತಿ ಗುಣಿಸಿದಾಗ 343 ಬಂದಿದೆ. 7 ಅನ್ನೋದು ಸಹ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ. ಹಾಗಾಗಿ 216ನ್ನ ನಾವು ಭಾಗಿಸ್ಕೊಳ್ತಾ ಹೋಗೋಣ. ಇದು ಸಮಸಂಖ್ಯೆ ಆಗಿರೋದ್ರಿಂದ 2ರಿಂದ ಭಾಗಿಸ್ಬೋದು. 2 1 2, 2 0 0, 16 ಆಯಿತು. 2 8 16, 2 5 10, 2 4 8, 2 2 4, 1 ಉಳಿತು, 4 ಆಯಿತು, 14 ಆಯಿತು, 2 7 14. ಈಗ 27 3ರಿಂದ ಭಾಗ ಆಗುತ್ತೆ. 3 9 27, 3 3 9, 3 1 3, 3 3 ಸತಿ, 2 2 3 ಸತಿ. ಸರಿನಾ? ಇಲ್ಲಿರೋ ಅವಿಭಾಜ್ಯ ಸಂಖ್ಯೆಗಳು ಇಲ್ಲಿಲ್ಲ, ಇಲ್ಲಿರೋ ಅವಿಭಾಜ್ಯ ಸಂಖ್ಯೆಗಳು ಇಲ್ಲಿಲ್ಲ. ಹಾಗಾಗಿ ಇವೆರಡೂ ಒಂದೇ ಸಂಖ್ಯೆಯಿಂದ ಭಾಗ ಆಗೋಲ್ಲ. ಅಂದರೆ ಯಾವುದೇ ಸಾಮಾನ್ಯ ಅಪವರ್ತನಗಳು ಇದರಾಗಿಲ್ಲ. ಹಾಗಾಗಿ ಇವು ಸಹ ಅವಿಭಾಜ್ಯ ಸಂಖ್ಯೆಗಳು. ನಾವು ಊಹಿಸಿದ್ದು ಸರಿಯಾಗಿದೆ. ಈಗ ಎರಡನೇ ಪ್ರಶ್ನೆ, ಮೊದಲ ಸಂಖ್ಯೆಯು ಎರಡನೇ ಸಂಖ್ಯೆಯಿಂದ ಭಾಗವಾಗುವುದೇ? ಅವಿಭಾಜ್ಯ ಅಪವರ್ತಿಸುವಿಕೆಯನ್ನು ಬಳಸಿ. ಈಗ ಇಲ್ಲಿ ಮೊದಲನೇ ಸಂಖ್ಯೆ 225 ಇದೆ ಮತ್ತು 27, ಇದು ಸಣ್ಣದು, ಇದು ದೊಡ್ಡದು. ಸಣ್ಣದ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಭಾಗ ಆಗುತ್ತೋ ಇಲ್ಲೋ ಅನ್ನೋದನ್ನು ನೋಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಅವಿಭಾಜ್ಯ ಅಪವರ್ತಿಸುವಿಕೆಯನ್ನು ಬಳಸಿ ಅಂತ ಹೇಳಿದ್ದಾರೆ. ಅವನ್ನ ಅವಿಭಾಜ್ಯವಾಗಿ ಅವನ್ನ ಭಾಗಿಸೋಣ. 225 5ರಿಂದ ಭಾಗ ಆಗುತ್ತೆ. ಹೆಂಗೆ ಹೇಳ್ತೀರಿ? ಇಲ್ಲಿ ಬಿಡಿ ಸ್ಥಾನದಾಗ 5 ಐತಲ್ಲ, ಹಾಗಾಗಿ 5ರಿಂದ ಭಾಗ ಆಗೇ ಆಗುತ್ತೆ. 5ರಿಂದ ಭಾಗಿಸೋಣ. 22 ತೊಗೊಳ್ರಿ, 5 4 20, 22ರಾಗ 20 ಹೋಯ್ತು, ಇನ್ನು 2 ಉಳಿತು, ಪಕ್ಕದಾಗ 5 ಐತೆ, 25 ಆಯಿತು. 5 5 25. ಈಗ 45 ಉಳಿತು. ಮತ್ತೆ 5ರಿಂದ ಭಾಗ ಆಗುತ್ತೆ ಇದು. 5 9 45, ಮತ್ತು 9 9 3ರಿಂದ ಭಾಗ ಆಗುತ್ತೆ. 3 3 9, 3 3ರಿಂದ ಭಾಗ ಆಗುತ್ತೆ. 3 1 3, 1 ಬರೋವರೆಗೂ ಭಾಗಿಸ್ಕೊಳ್ತಾ ಹೋಗ್ಬೇಕು. ಅಂದರೆ 225ನ್ನು ನಾವು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ 2 5 ಬಂದಿದ್ದಾವೆ, 2 3 ಬಂದಿದ್ದಾವೆ. 5 × 5 × 3 × 3. 27 3ರಿಂದ ಭಾಗ ಆಗುತ್ತೆ. ಈ 27 ಕೊಟ್ಟಿರೋ ಸಂಖ್ಯೆ ಇನ್ನೊಂದು 3 9 27 ಮತ್ತು 3 3 9, 3 1 3. 3 ಎಷ್ಟು ಸರಿ ಬಂದವು? 3 ಸತಿ ಬಂದವು. ನೋಡಿರಿ ಇಲ್ಲಿ ಉತ್ತರ ಏನು? 27ರ ಅಪವರ್ತನಗಳಲ್ಲಿ ನೋಡ್ರಿ, ಅಪವರ್ತನಗಳಲ್ಲಿ 3 ಎಷ್ಟು ಸರಿ ಬಂದಿದೆ? 3 ಬಾರಿ ಬಂದಿದ್ದು, 3 ಬಾರಿ ಬಂದಿದ್ದು. 225ರ ಅವಿಭಾಜ್ಯ ಅಪವರ್ತಿಸುವಿಕೆಯಲ್ಲಿ 3 2 ಬಾರಿ ಬಂದಿದೆ. ನೋಡ್ರಿ, 3 2 ಸತಿ ಬಂದಿದೆ, ಇಲ್ಲಿ 3 ಸತಿ ಬಂದಿದೆ. ಆದ್ದರಿಂದ ಈ 3 ಸತಿ ಬರ್ಬೇಕಿತ್ತು. ಇದು ಇಲ್ಲಿ ಇದು ಭಾಗ 27ರಿಂದ 225 ಭಾಗ ಆಗ್ಬೇಕಂದ್ರೆ ಇಲ್ಲಿ 3 ಸತಿ ಬಂದಿದ್ರೆ ಇಲ್ಲೂ 3 ಸತಿ ಬರ್ಬೇಕಿತ್ತು, ಅಥವಾ ಇಲ್ಲಿ 2 ಸತಿ ಐತಂದ್ರೆ ಇಲ್ಲೂ 2 ಸತಿ ಇರ್ಬೇಕಿತ್ತು. ಹಾಗಾಗಿ ಇಲ್ಲಿ ಚೇಂಜ್ ಇದೆ. ಹಾಗಾಗಿ 27 ಆದ್ದರಿಂದ 225 27ರಿಂದ ಭಾಗ ಆಗೋದಿಲ್ಲ. ಅರ್ಥವಾಯ್ತಾ ಮಕ್ಕಳೇ? ನೆಕ್ಸ್ಟ್ ಮುಂದೆ ಹೋಗೋಣ. ಬಿ ಎರಡನೇ ಜೋಡಿ 96 ಮತ್ತು 24. 96ನ್ನು ನಾವು ಏನು ಮಾಡೋಣ, ನಾವು ಭಾಗಿಸ್ಕೊಳ್ತಾ ಹೋಗೋಣ. ಇದು ಸಮಸಂಖ್ಯೆ ಇದ್ದರೆ 2ರಿಂದ ಭಾಗಿಸ್ಬೇಕು ಅಂತ ಮೊದಲೇ ಹೇಳಿದ್ದೀನಿ. 2 4 8, ಇಲ್ಲಿ 9 ಇದೆಯಲ್ಲ, 9ಕ್ಕಿಂತ ಕಮ್ಮಿ ಬರೋಂಗೆ ಎರಡರ ಮಗ್ಗಿ ಹೇಳ್ಕೊಳ್ತಾ ಹೋಗ್ಬೇಕು. 2 4 8, 9ರಾಗ 8 ಹೋದರೆ 1 ಉಳಿತು, ಪಕ್ಕದಾಗೆ 6 ಐತೆ, 16 ಆಯಿತು. 2 8 16. ಮತ್ತು 48, ಇದನ್ನು ಮತ್ತೆ 2ರಿಂದ ಭಾಗಿಸೋಣ. 2 2 4, 2 4 8. ಮತ್ತು ಇದನ್ನು 2ರಿಂದ 2 1 2, 2 3, 2 2 4, 12 ಮತ್ತೆ 2ರಿಂದ 2 6 12, 6ನ್ನು ಮತ್ತೆ 2ರಿಂದ 2 3 6, 3ನ್ನು 3ರಿಂದ 3 1 3. ಎರಡುಗಳು ಎಷ್ಟು ಬಂದು? 5 ಸತಿ. 3 ಎಷ್ಟು ಸತಿ ಬಂತು? 1 ಸತಿ. ಎರಡುಗಳು 5 ಸತಿ, 3 1 ಸತಿ. ನೆಕ್ಸ್ಟ್ 24ನ್ನು ಭಾಗಿಸೋಣ. 2 1 2, 2 2 4, 2 6 12, 2 3 6, 3 1 3. ಸೇಮ್ ಇಲ್ಲಿ 24ರಿಂದ ಕೆಳಗೆ ಎಷ್ಟು ಹೆಂಗೆ ಬಂತೋ ಸೇಮ್ ಇಲ್ಲೂ ಕೂಡ ಅದೇ ಬಂದೈತೆ. 2 ಎಷ್ಟು ಸತಿ ಬಂತು? 3 ಸತಿ ಬಂತು. 3 ಎಷ್ಟು ಸತಿ ಬಂತು? 1 ಸತಿ ಬಂತು. ನೋಡ್ರಿ, ಇಲ್ಲಿ 2 3 ಸತಿ, ಇಲ್ಲೂ 3 ಸತಿ ಆಯಿತು, ಇಲ್ಲಿ 3 1 ಸತಿ, ಇಲ್ಲೂ 3 1 ಸತಿ ಬಂತು. ಹಂಗಾಗಿ ಇದರಲ್ಲಿರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳು ಇದರಲ್ಲೂ ಇದ್ದಾವೆ. ಹಾಗಾಗಿ 24 96ನ್ನು ಭಾಗಿಸುತ್ತೆ. ನೋಡ್ರಿ, ಅದನ್ನೇ ಬರೆದಿದ್ದೀವಿ ಇಲ್ಲಿ. 24ರಿಂದ 96 ಭಾಗವಾಗುತ್ತದೆ, ಏಕೆಂದರೆ 96ರ ಅಪವರ್ತಿಸುವಿಕೆಯಲ್ಲಿ 24ರ ಅಪವರ್ತನಗಳು ಎಲ್ಲವೂ ಬಂದಿವೆ. ನೆಕ್ಸ್ಟ್ ಜೋಡಿ ಸಂಖ್ಯೆ 343 ಮತ್ತು 17. 343ನ್ನು ನಾವು 7ರಿಂದ ಭಾಗಿಸ್ಬೋದು. 7 4 28, 34ರಾಗ 28 ಹೋದರೆ ಇನ್ನು 6 ಉಳಿತು, ಪಕ್ಕದಾಗ 3 ಐತೆ, 63 ಆಯಿತು. 7 9 63, 49 ಉಳಿತು. 7 7 7 49, ಮತ್ತು 7 1 7. 7 ಎಷ್ಟು ಸರಿ ಬಂತು? 3 ಸತಿ ಬಂತು. ಇನ್ನೊಂದು ಸಂಖ್ಯೆ ಎಷ್ಟಿದೆ? 17 ಇದೆ. 17ನ್ನು ಇದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಬೇರೆ ಸಂಖ್ಯೆಗಳಿಂದ ಇದು ಭಾಗ ಆಗೋದಿಲ್ಲ, ಇದನ್ನು 17 ಅಂತಲೇ ಬರೀಬೇಕಾಗುತ್ತೆ. ಈಗ 17 ಇದರಲ್ಲಿಲ್ಲ, 7 ಇದರಾಗಿಲ್ಲ, ಹಾಗಾಗಿ 17ರಿಂದ 343 ಭಾಗ ಆಗೋದಿಲ್ಲ, ಏಕೆಂದರೆ 17ರ ಅಪವರ್ತನ 343ರ ಅವಿಭಾಜ್ಯ ಅಪವರ್ತನದಲ್ಲಿ ಬಂದಿಲ್ಲ. ನೆಕ್ಸ್ಟ್ ಲಾಸ್ಟ್ ಜೋಡಿ 999 ಮತ್ತು 99. 999 3ರಿಂದ ಭಾಗ ಆಗುತ್ತೆ. 3 3 9, 3 3 9, 3 3 9. ನೆಕ್ಸ್ಟ್ 333 3ರಿಂದ ಭಾಗ ಆಗುತ್ತೆ. 3 1 3, 3 1 3, 3 1 3. ಮತ್ತು 111 ಮತ್ತೆ 3ರಿಂದ ಭಾಗ ಆಗುತ್ತೆ. 3 3 9, 11ರಾಗೆ 9 ಹೋಯ್ತು, ಇನ್ನು 2 ಉಳಿತು, ಪಕ್ಕದಾಗ ಒಂದೈತೆ, 21 ಆಯಿತು. 3 7 21. 37 ಇದು ಅವಿಭಾಜ್ಯ ಸಂಖ್ಯೆ ಮತ್ತು ಭಾಗ ಆಗೋದಿಲ್ಲ, ಹಾಗಾಗಿ 37 1 37 ಅಂತಲೂ ಬರಿಬೋದು. ಇಲ್ಲಿ 3ನ್ನ ಎಷ್ಟು ಸತಿ? 3 ಸತಿ. 37ನ್ನ ಎಷ್ಟು ಸತಿ? 1 ಸತಿ ಬರೆದ್ವಿ. ಈಗ ನೆಕ್ಸ್ಟ್ 99ನ್ನು ಭಾಗಿಸಿದರೆ 3 3 9, 3 3 9, 3ನ್ನು 3 1 3, 3 1 3. ಇಲ್ಲಿ 11 1 11 ಅಂತ ಬರಿಬೋದು. ಒಂದು ಬರೋವರೆಗೂ ಭಾಗಿಸ್ಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ 3 ಇಂಟು 3 ಇಂಟು 11. ನೋಡ್ರಿ, ಇಲ್ಲಿ 3 ಇಂಟು 3 ಇದೆ ಎರಡು ಸತಿ, ಆದರೆ 11 ಇದರಾಗಿಲ್ಲ, ಹೌದಾ? ಹಾಗಾಗಿ 99 999ನ್ನು ಭಾಗಿಸೋದಿಲ್ಲ. ಅಂದರೆ 99ರಿಂದ 999 ಭಾಗ ಆಗೋದಿಲ್ಲ. ಏಕೆಂದರೆ 99ರ ಅವಿಭಾಜ್ಯ ಅಪವರ್ತನಗಳಲ್ಲಿ ಒಂದಾದ 11 999ರ ಅವಿಭಾಜ್ಯ ಅಪವರ್ತನಗಳಲ್ಲಿ ಇಲ್ಲ. ಈ 11 ಈ ಅಪವರ್ತನಗಳಲ್ಲಿ ಇಲ್ಲ. ಹಾಗಾಗಿ 99 999ನ್ನು ಭಾಗಿಸೋದಿಲ್ಲ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೊದಲ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು 2 ಇಂಟು 3 ಇಂಟು 7 ಆಗಿವೆ ಮತ್ತು ಎರಡನೇ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು 3 ಇಂಟು 7 ಇಂಟು 11 ಆಗಿವೆ. ಅವು ಸಹ ಅವಿಭಾಜ್ಯಗಳೇ. ಅದರಲ್ಲಿ ಒಂದು ಇನ್ನೊಂದರಿಂದ ಭಾಗಿಸಲ್ಪಡುವುದೇ ಅಂತ. ಈಗ ನೋಡ್ರಿ, ಇಲ್ಲಿ 2 ಇಂಟು 3 ಇಂಟು 7 ಮೊದಲನೇ ಸಂಖ್ಯೆ ಅವಿಭಾಜ್ಯ ಅಪವರ್ತನಗಳು ಗುಣಿಸಿದರೆ 42 ಬಂತು. ನೆಕ್ಸ್ಟು ಎರಡನೇ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು 3 7 21, 21ಕ್ಕೆ 11 ಗುಣಿಸಿದರೆ 231 ಬಂತು. ಇದು ಎಷ್ಟನ ಬರಲಿ? ಇಲ್ಲಿ ನೋಡ್ರಿ, 2 3 3 ಇದೆ, 7 7 ಇದೆ, ಆದರೆ 11 ಇಲ್ಲ 11 ಇಲ್ಲ, ಇಲ್ಲಿ 2 ಇಲ್ಲಿ 2 ಇಲ್ಲ. ಹಾಗಾಗಿ ಇವು ಸಹ ಅವಿಭಾಜ್ಯಗಳು. ಅಂದರೆ ಸಾಮಾನ್ಯ, ಸಾರಿ ಮಕ್ಕಳೇ, ಇಲ್ಲಿ ಇವೆರಡೂ ಕೂಡ 7ರಿಂದ ಭಾಗಿಸಲ್ಪಡ್ತಾ ಇದ್ದಾವೆ, ಇವೆರಡೂ ಕೂಡ 3ರಿಂದ ಭಾಗಿಸಲ್ಪಡ್ತಾ ಇದ್ದಾವೆ. ಹಾಗಾಗಿ ಇವು ಸಹ ಅವಿಭಾಜ್ಯಗಳು ಅಲ್ಲ. ಅಂದರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರಬಾರ್ದು, ಅಂಥವನ್ನ ಸಹ ಅವಿಭಾಜ್ಯಗಳು ಅಂತಾರೆ. ಆದರೆ ಇವು ಸಹ ಅವಿಭಾಜ್ಯಗಳಲ್ಲ. ಮತ್ತು ಇಲ್ಲಿ 42 ಅನ್ನೋ ಸಂಖ್ಯೆಯು 231ನ್ನು ಭಾಗಿಸೋದಿಲ್ಲ, ಯಾಕಂದರೆ ಅವಿಭಾಜ್ಯ ಅಪವರ್ತನಗಳು ಭಿನ್ನವಾಗಿವೆ. ಇಲ್ಲಿ 11 ಇದೆ, ಇಲ್ಲಿ 11 ಇಲ್ಲ. ಹಾಗಾಗಿ ಇವು ಒಂದನ್ನೊಂದು ಭಾಗಿಸೋದಿಲ್ಲ. ನಾಲ್ಕನೇ ಪ್ರಶ್ನೆ, ಗುಣ ಹೇಳುತ್ತಾನೆ ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ, ಅವನು ಸರಿಯೇ ಅಂತ ಹೇಳ್ತಾನೆ. ಹೌದು, ಗುಣ ಹೇಳೋದು ಸರಿ, ಗುಣ ಹೇಳಿದ್ದು ಸರಿ. ಏನು, ಅವಿಭಾಜ್ಯ ಸಂಖ್ಯೆಗಳು ಬೇರೆ ಸಂಖ್ಯೆಗಳಿಂದ ಭಾಗಿಸಲ್ಪಡುವುದಿಲ್ಲ, ಮೊದಲೇ ಅವು ಭಾಗಿಸಲ್ಪಡೋದಿಲ್ಲ. ಹಾಗಾಗಿ ಒಂದು ಸಂಖ್ಯೆನೇ ನೋಡ್ರಿ, 2 ಅನ್ನೋದು 5 ಅನ್ನೋದು ಬೇರೆ ಸಂಖ್ಯೆಯಿಂದ ಭಾಗನೇ ಆಗೋದಿಲ್ಲ. ಇನ್ನು ಇವೆರಡೂ ಸೇರಿದರೆ ಇನ್ನೆಲ್ಲಿ ಬೇರೆ ಸಂಖ್ಯೆಯಿಂದ ಭಾಗಿಸಲ್ಪಡ್ತವೆ, ಇವು ಒಂದರಿಂದ ಮಾತ್ರ ಭಾಗಿಸಲ್ಪಡ್ತವೆ. ಹಾಗಾಗಿ ಬೇರೆ ಸಂಖ್ಯೆಗಳಿಂದ ಭಾಗಿಸಲ್ಪಡೋದಿಲ್ಲ. ಹಾಗಾಗಿ ಇವು ಸಹ ಅವಿಭಾಜ್ಯಗಳು. ಗುಣ ಏನು ಹೇಳ್ತಾನೆ? ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳು ಸಹ ಅವಿಭಾಜ್ಯಗಳಾಗಿರುತ್ತವೆ ಅನ್ನೋದು ಸರಿ. ಇಲ್ಲಿಗೆ ಮಕ್ಕಳೇ 4 ಪ್ರಶ್ನೆಗಳಿದ್ವು, 4 ಮುಗಿದಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ಲೆಕ್ಕಾಚಾರ ಮಾಡಿ ಅಂತಕ್ಕಂಥ 121ನೇ ಪುಟದಲ್ಲಿರ್ತಕ್ಕಂಥ ಲೆಕ್ಕವನ್ನು ಮಾಡೋಣ. ಈ ಹೇಗೆ ಅನ್ನಿಸ್ತು ಮಕ್ಕಳೇ? ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಹಾಗಾಗಿ ಗುಡ್ ಲಕ್ ಮಕ್ಕಳೇ.